ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿ ಪಟ್ಟಣದ ಜೆಎಂಎಫ್‌ಸಿ ನ್ಯಾಯಾಲಯದ ಅಪಾರ ಸರ್ಕಾರಿ ವಕೀಲರಾಗಿ ಕೆ. ಜಗದಪ್ಪ ನಂದಿಬೇವೂರು ಇವರನ್ನು ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಪಾರ ಸರ್ಕಾರಿ ವಕೀಲರನ್ನಾಗಿ ಆಯ್ಕೆಗೊಂಡು ಅಧಿಕಾರ ಸ್ವೀಕರಿಸಿದರು. ಈ ಹಿಂದೆ ಕೆ. ಜಗದಪ್ಪನವರು ವಕೀಲರ ಸಂಘಕ್ಕೆ ಎರಡು ಬಾರಿ ಅಧ್ಯಕ್ಷರಾಗಿ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಅಸ್ತಿತ್ವವನ್ನು ಉಳಿಸಿಕೊಂಡು ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಹರಪನಹಳ್ಳಿ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಬಲ ನಾಯಕತ್ವವನ್ನು ಪಡೆದು ಪಕ್ಷೇತರ ಅಭ್ಯರ್ಥಿಯನ್ನು ಗೆಲ್ಲಿಸುವಲ್ಲಿ ಇವರು ಸಹ ಭಾಗಿಯಾಗಿದ್ದರು. ಈ ಒಂದು ಕಾರಣಕ್ಕಾಗಿ ಹರಪನಹಳ್ಳಿ ಅಪಾರ ಸರ್ಕಾರಿ ವಕೀಲರನ್ನಾಗಿ ನೇಮಕ ಮಾಡಲು ಹರಪನಹಳ್ಳಿ ಜನಪ್ರಿಯ ಶಾಸಕರಾದ ಶ್ರೀಮತಿ ಎಂಪಿ ಲತಾ ಮಲ್ಲಿಕಾರ್ಜುನ್ ರವರು ಕಾನೂನು ಮತ್ತು ಸಂಸದೀಯ ಸಚಿವರಾದ ಎಚ್ ಕೆ ಪಾಟೀಲ್ ರವರಿಗೆ ಪತ್ರ ಬರೆದು ಮನವಿ ಮಾಡಿಕೊಂಡಿದ್ದರು. ಶಾಸಕರ ಮನವಿಯಂತೆ ಅಪಾರ ಸರ್ಕಾರಿ ವಕೀಲರಾಗಿ ಕೆ. ಜಗದಪ್ಪ ಅವರನ್ನು ನೇಮಕ ಮಾಡಿದ್ದಾರೆ. ನನ್ನನ್ನು ಈ ಹುದ್ದೆಗೆ ಆಯ್ಕೆ ಮಾಡಲು ಸಹಕರಿಸಿದ ಶಾಸಕರಿಗೂ ಹಾಗೂ ನನ್ನ ಎಲ್ಲ ಅಭಿಮಾನಿಗಳಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದರು. ವರದಿ H. Karim Nandibevur, K S news twenty four into seven.
ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಂದು ಮಾನ್ಯ ಶಾಸಕರು ಹರಪನಹಳ್ಳಿ ಇವರು ಏನು ಹರಪನಹಳ್ಳಿ ಹಿರಿಯ ಶ್ರೇಣಿ ನ್ಯಾಯಾಲಯಕ್ಕೆ ಅಪರ ಸರ್ಕಾರಿ ವಕೀಲರನ್ನ ನೇಮಕ ಮಾಡಲಿಕ್ಕೆ ಶಿಫಾರಸು ಪತ್ರವನ್ನು ಶಾಸಕರು ಏನು ನನಗೆ ಕೊಟ್ಟರೋ ಅದನ್ನು ನಾನು ಕಾನೂನು ಇಲಾಖೆಗೆ ಅದನ್ನು ಸಲ್ಲಿಸಿ ಮಾನ್ಯ ಕಾನೂನು ಸಚಿವರನ್ನ ಭೇಟಿಯಾಗಿ ನನ್ನನ್ನು ನೇಮಕ ಮಾಡುವಂತೆ ಕೋರಿದ ಮೇರೆಗೆ ಮಾನ್ಯ ಕಾನೂನು ಸಚಿವರು ಶಾಸಕರ ಪತ್ರವನ್ನು ಪರಿಗಣಿಸಿ ನನ್ನನ್ನು ಅಪರ ಸರ್ಕಾರಿ ವಕೀಲರಾಗಿ ನೇಮಕ ಮಾಡುವಂತೆ ಅವರು ಸೂಚನೆ ನೀಡಿದ ಮೇಲೆ ಕಾನೂನು ಇಲಾಖೆಗೆ ನನ್ನ ಹೆಸರು ಹೋದ ನಂತರ ಏನು ಅಲ್ಲಿ ಎಲ್ಲ ಪ್ರಕ್ರಿಯೆಗಳು ನಡೆದಾದ ಮೇಲೆ ನನ್ನನ್ನು ಹೆಚ್ಚುವರಿ ಅಪರ ಸರ್ಕಾರಿ ವಕೀಲರನ್ನಾಗಿ ಕಾನೂನು ಸಚಿವಾಲಯ ಆದೇಶವನ್ನು ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಂದು ಆದೇಶವನ್ನು ನೀಡಿದೆ. ಈಗಾಗಲೇ ನನಗೆ ಸರ್ಕಾರದಿಂದ ಆದೇಶ ಬಂದ ನಂತರ ಈಗಾಗಲೇ ನಾನು ಚಾರ್ಜನ್ನು ತೆಗೆದುಕೊಂಡು ಇಲ್ಲಿರ್ತಕ್ಕಂಥ ಪ್ರಕರಣಗಳನ್ನು ನಾನು ಏನು ಹೆಚ್ಚುವರಿಯಾಗಿರ್ತಕ್ಕಂಥ ಪ್ರಕರಣಗಳನ್ನು ಕೂಡಲೇ ಇತ್ಯರ್ಥಪಡಿಸಿ ಇಲ್ಲಿ ಆಗ್ ರೈತರಿಗೆ ಆಗ್ತಕ್ಕಂಥ ತೊಂದರೆಗಳನ್ನು ನಾನು ಬಗೆಹರಿಸಬೇಕು, ಇದು ಒಂದು ಸೇವೆ ಅಂತ ಹೇಳಿ ನಾನು ತಿಳ್ಕೊಂಡು ಈ ನಿಟ್ಟಿನಲ್ಲಿ ಏನು ರೈತರಿಗೆ ಬರಬೇಕಾಗಿರ್ತಕ್ಕಂಥ ಲ್ಯಾಂಡ್ ಅಕ್ವಿಸಿಷನ್ ಕೇಸ್ನಿಂದ ಬರ್ತಕ್ಕಂಥ ಹಣಗಳನ್ನಾಗಿರಲಿ, ಬೇರೆ ಯಾವುದೇ ರೂಪದಲ್ಲಿರ್ತಕ್ಕಂಥ ಕೂಡಲೇ ನಾನು ಆ ಹಣವನ್ನು ರೈತರಿಗೆ ಕೂಡಲೇ ತಲುಪಿಸಬೇಕು ಅಂತಕ್ಕಂಥದ್ದು ನನ್ನ ಮೊದಲನೇ ಆದ್ಯ ಕರ್ತವ್ಯ ಆಗಿದೆ. ಅಲ್ಲದೆ ಈಗ ಹರಪನಹಳ್ಳಿ ತಾಲೂಕಿನಲ್ಲಿ ಸುಮಾರು ಐವತ್ತು ವರ್ಷದ ಹಿಂದೆ ಸರ್ಕಾರಿ ಶಾಲೆಗಳಿಗೆ ಈ ಹಿಂದೆ ದಾನವಾಗಿ ಕೊಟ್ಟಿರ್ತಕ್ಕಂಥ ಜಮೀನುಗಳನ್ನು ಅದು ಅಲ್ಲಿಂದ ದಾನವಾಗಿ ಕೊಟ್ಟಿದ್ದಾರೆ. ಆದರೆ ಅದು ಶಾಲಾ ಒಂದು ಸರ್ಕಾರಿ ಶಾಲಾ ಇದಕ್ಕೆ ಸ್ವಾಧೀನಕ್ಕೆ ಕೊಡದೆ ದಾನವನ್ನು ಕೊಟ್ಟಿರ್ತಕ್ಕಂಥ ಏನು ವಾರಸುದಾರರು ಅದನ್ನು ಉಳುಮೆ ಮಾಡ್ಕೊತ ಬಂದಿದ್ದಾರೆ. ಈಗಾಗಲೇ ಇದನ್ನು ಕೂಡ ನನ್ನ ಗಮನಕ್ಕೆ ಬಂದಿದೆ. ಸಾಕಷ್ಟು ಸರ್ಕಾರಿ ಶಾಲೆಗಳ ಒಂದು ಜಮೀನುಗಳನ್ನು ಬೇರೆಯವರು ಉಳುಮೆ ಮಾಡ್ತಕ್ಕಂಥದ್ದು ಕೂಡ ನನ್ನ ಕಣ್ಣು ನನ್ನ ನನ್ನ ಗಮನಕ್ಕೆ ಬಂದಿರೋದ್ರಿಂದ ಕೂಡಲೇ ಆ ನಿಟ್ಟಿನಲ್ಲಿ ನಾನು ತಹಶೀಲ್ದಾರು ಮತ್ತು ಮಾನ್ಯ ಸಹಾಯಕ ಆಯುಕ್ತರವರನ್ನು ಭೇಟಿ ಮಾಡಿ ಏನು ಇವತ್ತು ಸರ್ಕಾರಿ ಶಾಲೆಗಳಿಗೆ ಏನು ದಾನವಾಗಿ ಕೊಟ್ಟಿರ್ತಕ್ಕಂಥ ಜಮೀನುಗಳನ್ನು ಬಿಡಿಸಿ ಶಾಲೆಗಳ ಸುಪರ್ದಿಗೆ ಆ ಜಮೀನುಗಳನ್ನು ಕೊಡಲಿಕ್ಕೂ ಕೂಡ ನಾನು ಎರಡನೇ ಪ್ರಯತ್ನವನ್ನು ಮಾಡ್ತೀನಿ. ಇದು ಒಂದು ನನಗೆ ಕೊಟ್ಟಿರ್ತಕ್ಕಂಥದ್ದು ಒಂದು ಒಳ್ಳೆಯ ಅವಕಾಶ. ಇದನ್ನು ಸದುಪಯೋಗ ಪಡಿಸಿಕೊಂಡು ನನ್ನ ಸರ್ಕಾರಿ ಅಪರ ಸರ್ಕಾರಿ ವಕೀಲರ ಇತಿಮಿತಿ ಒಳಗೆ ನಾನು ಏನು ಕೆಲಸವನ್ನು ಮಾಡಬೇಕೋ ಅದನ್ನು ನಾನು ಶ್ರದ್ಧೆಯಿಂದ ಮತ್ತು ನಿಷ್ಠೆಯಿಂದ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹರಪನಹಳ್ಳಿ ತಾಲೂಕಿನ ಎಲ್ಲ ಜನತೆಗೆ ಇಷ್ಟಪಡ್ತೀನಿ.
ಈಗ ಬೇರೆಯವ್ರು ಬಂದು ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಅವ್ರ ಪ್ರಕರಣಗಳು ಇರ್ತಾವೆ ಈ ಕೇಸಿಗೆ ಸಂಬಂಧಪಟ್ಟ.
ಈಗ ಈಗ ನಮಗೆ ನಮ್ಮ ಅಪಾರಿ ಸರ್ಕಾರಿ ವಕೀಲರಿಗೆ ಒಂದು ಇತಿಮಿತಿ ಒಳಗೆ ನಾವು ಕೆಲಸವನ್ನು ಮಾಡಬೇಕಾಗುತ್ತೆ. ಇವತ್ತು ಸರ್ಕಾರಿ ನೌಕರರ ಮೇಲೆ ಅಂದರೆ ತಹಶೀಲ್ದಾರ್ ಇರ್ಬೋದು ಅಥವಾ ಸಹಾಯಕ ಆಯುಕ್ತರು ಇರ್ಬೋದು ಅಥವಾ ಇಂಜಿನಿಯರ್ಗಳ ಮೇಲೆ ವಕೀಲರು ಯಾವುದೇ ಒಂದು ಸಿವಿಲ್ ಪ್ರಕರಣವನ್ನು ದಾಖಲು ಮಾಡಿದರೆ, ಸರ್ಕಾರದ ವಿರುದ್ಧ ಯಾರಾದರೂ ವಕೀಲರು ಪ್ರಕರಣವನ್ನು ದಾಖಲು ಮಾಡಿದರೆ ನಾವು ಸರ್ಕಾರದ ಪರವಾಗಿ ವಕಾಲತ್ತನ್ನು ವಹಿಸ್ಕೊಂಡು ಸರ್ಕಾರಕ್ಕೆ ಏನು ನ್ಯಾಯವಾಗಿ ಏನು ಆದೇಶ ಆಗಬೇಕೋ ಆ ಆದೇಶವನ್ನು ಕೊಡಿಸುವ ನಿಟ್ಟಿನಲ್ಲಿ ನಾನು ನ್ಯಾಯಾಲಯದಲ್ಲಿ ಸರ್ಕಾರದ ಪರವಾಗಿ ಹೋರಾಟವನ್ನು ಮಾಡ್ತೀನಿ.